ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವಿಜಯಲಕ್ಷ್ಮಿ ವಾಸುದೇವ್. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಶುಕ್ಲ ಪಕ್ಷ, ತ್ರಯೋದಶಿ, ಹುಬ್ಬ ನಕ್ಷತ್ರ, ದಿನಾಂಕ 10-4-2025ನೇ ಗುರುವಾರ. ಇಂದು ಮಹಾವೀರ ಜಯಂತಿ. ಬ್ಯಾಂಕ್ ಹಾಗೂ ಸರ್ಕಾರಿ ಕಚೇರಿಗೆ ರಜೆ. ಮುಖ್ಯಾಂಶಗಳು: ಸಂಸ್ಕೃತ ವಿಶ್ವವಿದ್ಯಾನಿಲಯ ವಾರ್ಷಿಕೋತ್ಸವ, ನರ್ಸರಿ ಬಗ್ಗೆ ಮಾಹಿತಿ ಕಾರ್ಯಕ್ರಮ. ಸುದ್ದಿಯ ವಿವರ. ವಿದ್ಯಾರ್ಥಿಗಳ ಸಾಧನೆಗೆ ಕ್ರಿಯಾಶಕ್ತಿ ಅತಿ ಮುಖ್ಯ. ಅವರಲ್ಲಿ ಗುರಿಯ ಕುರಿತು ಸ್ಪಷ್ಟತೆ ಇರಬೇಕು, ಆತ್ಮವಿಶ್ವಾಸವೂ ಇರಬೇಕು ಎಂದು ಶ್ರೀ ಶಾರದಾ ಪೀಠದ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿ ಹೇಳಿದರು. ಮೆಣಸೆ ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಮಂಗಳವಾರ ರಾಜೀವ್ ಗಾಂಧಿ ಪರಿಸರದ ವಾರ್ಷಿಕೋತ್ಸವದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಚಿಕ್ಕ ವಯಸ್ಸಿನಲ್ಲಿ ಇಚ್ಛಾಶಕ್ತಿ, ಕರ್ತೃತ್ವ ಶಕ್ತಿಯನ್ನು ರೂಢಿಸಿಕೊಳ್ಳಬೇಕು. ಕೇವಲ ಪ್ರಬಲ ಇಚ್ಛೆ ಇದ್ದರೆ ಸಾಲದು, ಬದಲಿಗೆ ಸಾಧಿಸಲು ಬೇಕಾಗಿರುವ ಜ್ಞಾನಶಕ್ತಿ ಬೆಳೆಸಿಕೊಳ್ಳಬೇಕು. ಹೆಚ್ಚು ಕ್ರಿಯಾಶೀಲರಿದ್ದಾಗ ಮಾತ್ರ ಮಾನಸಿಕ ದೃಢತೆ ಹೆಚ್ಚುತ್ತದೆ ಎಂದರು. ಎನ್ಐಒಎಸ್ನ ಮಾಜಿ ಅಧ್ಯಕ್ಷ ಪ್ರೊಫೆಸರ್ ಚಂದ್ರಭೂಷಣ ಮಾತನಾಡಿ, ಸನಾತನ ಧರ್ಮದ ಶ್ರೇಯೋಭಿವೃದ್ಧಿಗಾಗಿ ಶ್ರೀ ಶಂಕರಾಚಾರ್ಯರು ನೀಡಿದ ಕೊಡುಗೆ ಅನನ್ಯ ಎಂದರು. ಪುಣೆಯ ಪ್ರೊಫೆಸರ್ ಸುಬ್ರಹ್ಮಣ್ಯ ವಿರಿವೆಂಟಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪರಿಸರದ ವಾರ್ಷಿಕ ಪತ್ರಿಕೆ ಭಾರತಿಯನ್ನು ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿ ಬಿಡುಗಡೆಗೊಳಿಸಿದರು. ಅತ್ಯಧಿಕ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪದಕಗಳನ್ನು ನೀಡಿ ಪುರಸ್ಕರಿಸಲಾಯಿತು. ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮದಲ್ಲಿ professor Hamsadhara, professor Chandrakant, professor Suryanarayana Bhat, doctor Venkatesh Tatacharya, doctor Venkataramana Bhat ಉಪಸ್ಥಿತರಿದ್ದರು. ಯಾವುದೇ ಹೊಸ ಗಿಡ ಅಥವಾ ಬಳ್ಳಿಯನ್ನು ನೆಡುವಾಗ ಗುಣಮಟ್ಟದ ಗಿಡವನ್ನೇ ನೆಡುವುದರಿಂದ ಉತ್ತಮ ಫಸಲು ಪಡೆಯಲು ಸಾಧ್ಯವಾಗುತ್ತದೆ ಎಂದು ಪ್ರಗತಿಪರ ಕೃಷಿಕ ಹೆಬ್ಬಿಗೆ ರಾಮಚಂದ್ರರಾವ್ ಹೇಳಿದರು. ನೆಮ್ಮಾರ್ ಗ್ರಾಮ ಪಂಚಾಯಿತಿಯ ನೆಮ್ಮಾರ್ ಸುರೇಶ್ ರವರ ನರ್ಸರಿಯಲ್ಲಿ ಹೆಬ್ಬಾರ ಸಮಾಜ ಬುಧವಾರ ಏರ್ಪಡಿಸಿದ್ದ ಕಾಳುಮೆಣಸು, ಕಾಫಿ ಗಿಡವನ್ನು ಸಿದ್ಧಪಡಿಸುವ ಮಾಹಿತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕಾಳುಮೆಣಸಿನ ಬಗ್ಗೆ ಮಾತನಾಡಿದ ನೆಮ್ಮಾರ್ ಸುರೇಶ್, ಕಾಳುಮೆಣಸು ನರ್ಸರಿ ಮಾಡಲು ಈಗ ಸೂಕ್ತ ಸಮಯವಾಗಿದ್ದು, ರೋಗರಹಿತ ಬಳ್ಳಿಯಿಂದ ನೆಲದ ಮೇಲೆ ಹಬ್ಬಿರುವ ಅಥವಾ ಬಳ್ಳಿಯ ತುದಿಯಿಂದ ನರ್ಸರಿಗಾಗಿ ಬಳಕೆ ಮಾಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ಕಾಫಿ, ಏಲಕ್ಕಿ, ಕಾಳುಮೆಣಸು, ಅಡಿಕೆ ನರ್ಸರಿಯನ್ನು ವೀಕ್ಷಿಸಲಾಯಿತು. ಹೆಬ್ಬಾರ ಸಮಾಜದ ಅಧ್ಯಕ್ಷ ಎಎಂ ಶ್ರೀಧರ್ರಾವ್ ಅಧ್ಯಕ್ಷತೆ ವಹಿಸಿದ್ದರು. ಮಹಾಸಭಾದ ಉಪಾಧ್ಯಕ್ಷ ಗಣೇಶ್ ರಾವ್, ಯುವ ಬಳಗ ಕಾರ್ಯದರ್ಶಿ ಆದಿತ್ಯ, ರೈತರಾದ ಕೆಆರ್ ದಿನೇಶ್, ದಿವಾಕರ, ಸುನೀತಾ ದತ್ತಾತ್ರಿ, ವನಿತಾ ಸುರೇಶ್, ಅಶೋಕ್ ಮಲ್ಲಂದೂರು ಇತರರು ಇದ್ದರು. ತಾಲೂಕಿನ ಬಹುತೇಕ ಭಾಗದಲ್ಲಿ ಬುಧವಾರ ಗುಡುಗು, ಬಿರುಸಿನ ಗಾಳಿ ಬೀಸಿದ್ದು ಸಾಮಾನ್ಯ ಮಳೆಯಾಗಿದೆ. ಕಿಕ್ರೆ ಮೇಗಳಬೈಲು ರಸ್ತೆಯಲ್ಲಿ ಮರ ಬಿದ್ದು ವಿದ್ಯುತ್ ಲೈನ್ ತುಂಡಾಗಿದೆ. ಬಹುತೇಕ ಗ್ರಾಮೀಣ ಭಾಗಕ್ಕೆ ವಿದ್ಯುತ್ ಕಡಿತಗೊಂಡಿದೆ.
ಮೆಣಸೆ ಗ್ರಾಮ ಪಂಚಾಯಿತಿಯ ಕಿಕ್ರೆ ಗ್ರಾಮದ ಚೀಪಗೋಡಿನ ಸಿಎಂ ಶ್ರೀನಿವಾಸ್ 72 ಬುಧವಾರ ನಿಧನರಾದರು. ಇವರಿಗೆ ಪತ್ನಿ, ಇಬ್ಬರು ಪುತ್ರರು, ಇಬ್ಬರು ಪುತ್ರಿಯರು ಇದ್ದಾರೆ. ಪಟ್ಟಣದ ಕೆವಿಆರ್ ರಸ್ತೆಯ ಕಮಾಲ್ ಸಾಬ್ 70 ಮಂಗಳವಾರ ಮಣಿಪಾಲದಲ್ಲಿ ನಿಧನರಾದರು. ಇವರಿಗೆ ಪತ್ನಿ, ಪುತ್ರಿ ಇದ್ದಾರೆ. ಕಾರ್ಮಿಕ ಮಿತ್ರ ಬಳಗದ ಶೂನ್ಯ ರಮೇಶ್ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆಯನ್ನು ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸಪ್ ಮಾಡಿ. ವಂದನೆಗಳು.